ಈ ಪ್ರಕರಣ ನಡೀತಾ ಇದೆ, ಮೀಡಿಯಾದಲ್ಲಿ ಬಂದಿದೆ, ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಪ್ರಮಾಣದ ಪ್ರಚಾರ ಆಗಿದೆ, ಎಲ್ರಿಗೂ ಗೊತ್ತಾಗಿದೆ. ಆದರೆ ನಮ್ಮ ಮಾನಗೆಟ್ಟ ಕೇಂದ್ರ ಸರ್ಕಾರ ಒಬ್ಬ ರೇಪಿಸ್ಟನ್ನ ಡಿಪ್ಲೊಮ್ಯಾಟಿಕ್ ಪಾಸ್ ಒಳಗೆ ದೇಶವನ್ನ ಬಿಟ್ಟು ಆಚೆ ಕಳಿಸ್ತಾರೆ ಅಂತ ಹೇಳಿದ್ರೆ, ಇದು ಇಲ್ಲಿ ಅವರು Congress ನ ದೂಷಿಸ್ತಾ ಇದ್ದಾರೆ. Congress ನಿಜವಾಗ್ಲೂ ಕೂಡ ಅವ್ರದ್ದು ಬೇಜವಾಬ್ದಾರಿತನ ಇದೆ. ಆದ್ರೆ ನೀವು ಒಬ್ಬ ರೇಪಿಸ್ಟ್ಗೆ ಡಿಪ್ಲೊಮ್ಯಾಟಿಕ್ ಪಾಸ್ ಕೊಡ್ತೀರಂದ್ರೆ ನೀವೆಷ್ಟು ಮಾನಗೆಟ್ಟವ್ರು ಇರಬೇಕು ಕೇಂದ್ರ ಸರ್ಕಾರ. ಸೊ ಹಾಗಾಗಿ ಕೂಡಲೇ ನಮ್ಮ ಸರ್ಕಾರ ಆ ಪಾಸನ್ನು ರದ್ದುಗೊಳಿಸಬೇಕು. ಅವು ಅವ್ನಿಗೆ ಯಾವ ವಿಶೇಷವಾದಂಥ ಪ್ರಿವಿಲೇಜಸ್ಸು ಕೊಡಬಾರ್ದು. ಹಾಗಾಗಿ ಈ ಅವ್ರನ್ನ ಜೈಲಿಗೆ ಹಾಕಬೇಕು. ಮತ್ತೆ ನನಗನ್ನಿಸ್ತಕ್ಕಂಥದ್ದು ಈಗಾಗಲೇ ಪೊಲಿಟಿಕಲ್ ಸರ್ಕಲ್ ಒಳಗೆ ಡಿಸ್ಕಷನ್ ಆಗ್ತಾ ಇರೋದೇನಪ್ಪ ಅಂದ್ರೆ, ಬಹುಶಃ ರೇವಣ್ಣ ಅವ್ರನ್ನ ದೇವೇಗೌಡರಿಗಿಂತ ಅತಿ ಹೆಚ್ಚು ಚೆನ್ನಾಗಿ ರಕ್ಷಣೆ ಮಾಡಬಲ್ಲಂಥವ್ರು ಸಿದ್ದರಾಮಯ್ಯ ಅವರು ಅಂತ ಈಗ ಆಲ್ರೆಡಿ ಪೊಲಿಟಿಕಲ್ ಸರ್ಕಲ್ಗಳಲ್ಲಿ ಡಿಸ್ಕಷನ್ ಆಗ್ತಾ ಇದೆ. ಬಹುಶಃ ದೇವೇಗೌಡರಿಗಿಂತ ಚೆನ್ನಾಗಿ ಸಿದ್ದರಾಮಯ್ಯ ರೇವಣ್ಣ ಅವ್ರನ್ನ ರಕ್ಷಣೆ ಮಾಡ್ತಾರೆ ಅಂತ. ಅದು ಈಗಾಗಲೇ ಅದು ಕೋರ್ಟ್ ಅಲ್ಲಿ ರಿಫ್ಲೆಕ್ಟ್ ಆಗಿದೆ. ಯಾಕಂದ್ರೆ the prosecution department comes under the state. ಇವತ್ತು ಪ್ರಾಸಿಕ್ಯೂಷನ್ ಅವರು ಅವ್ರಿಗೆ ಬೇಲ್ ಕೊಡಬಾರ್ದು ಅಂತ ವಾದ ಮಾಡಬೇಕಾಗಿದ್ದವರು ಏನೂ ಇಲ್ಲ ಎವಿಡೆನ್ಸ್ ಅವ್ರ ಮೇಲೆ ಅಂತ ಹೇಳ್ತಾರೆ ಅಂತ ಹೇಳಿದ್ರೆ, ಇದು ಸಿದ್ದರಾಮಯ್ಯ ಮತ್ತು ಮುಜರಾಯಿ ಇಲಾಖೆಗೆ ಮಂತ್ರಿ ಆಗ್ಬೇಕಾಗಿದ್ದಂಥವ್ರನ್ನ ಹೋಮ್ ಮಂತ್ರಿ ಆಗಿದಾರಲ್ಲ ನಮ್ಮ ಯಾರು ಪಾಪ Parameshwar, ಇವರಿಬ್ಬರು ಕೂಡ ಫೇಲ್ಯೂರ್ ಇದೆ.
Parameshwar.
ಹಾಗಾಗಿ ನನಗನ್ಸುತ್ತೆ ಸಿದ್ದರಾಮಯ್ಯ ಅವರು ಕೂಡ ಪ್ರೆಸ್ ಮುಂದೆ ನಾಟಕ ಆಡ್ತಾ ಇದ್ದಾರೆ. Behind the screen I think is protecting both father and son,
Behind the screen in the court.
and in the court. ಯಾಕಂದ್ರೆ ಕೋರ್ಟಲ್ಲಿ ಅವ್ರು ಸಾಮಾನ್ಯ ಜನರು ಗೊತ್ತಾಗಲ್ವಲ್ಲ ಅಂತ ನಾಟಕ ಆಡ್ತಾ ಇದ್ದಾರೆ. ಬಟ್ ಆದ್ರೆ ಇವತ್ತು ಎಲ್ಲ ಮುಕ್ತವಿದೆ, ನಾವು ಇದೀವಿ, ಸ್ವಲ್ಪ ನಮ್ಮಂತ ವಕೀಲರು ಕೂಡ ಇದೀವಿ, ಕೋರ್ಟಲ್ಲಿ ಪ್ರಾಕ್ಟೀಸ್ ಮಾಡೋ ಜೊತೆಗೆ ಸಮಾಜದ ಬಗ್ಗೆ ಸ್ವಲ್ಪ ಕಾಳಜಿ ಇರುವಂಥವ್ರು ಇದೀವಿ. ಹಾಗಾಗಿ ನಮ್ಮ ಗಮನಕ್ಕೆ ಬರುತ್ತೆ, ನಾವು ಸಮಾಜಕ್ಕೆ ಹೇಳ್ತೀವಿ ಅದನ್ನ. ಮತ್ತೆ ಇದ್ರಲ್ಲಿ ನನಗನ್ಸೋದು 300 ಪ್ರಕರಣಗಳು 300 ಹೆಣ್ಣು ಮಕ್ಕಳ ಮೇಲೆ ಅಂತಾರೆ. ಒಬ್ಬ ಹೋರಾಟಗಾರ ಒಂದು ಕೇಸ್ ಆದ್ರೆ ಅವನ ಮೇಲೆ ರೌಡಿ ಶೀಟರ್ ತೆಗಿತಾರೆ. ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ, ಈ ಕೂಡಲೇ ರೇವಣ್ಣ ಮತ್ತು ಪ್ರಜ್ವಲ್ ಮೇಲೆ ರೌಡಿ ಶೀಟರ್ ತೆಗಿಬೇಕು, ಕೂಡಲೇ ರೌಡಿ ಶೀಟರ್ ತೆಗಿಬೇಕು. They are worse than rowdies, goondas. ಒಬ್ಬ ದಲಿತ ಹೋರಾಟಗಾರ ಹೋರಾಟ ಮಾಡಿದ್ರೆ ರೌಡಿ ಶೀಟರ್ ತೆಗಿತೀರಿ ನೀವು. ಇವ್ರು 300 ಜನ ಹೆಣ್ಣು ಮಕ್ಕಳ ಮಾನ ಕಳೆದಿದ್ದಾರೆ, ಅವ್ರಿಗೆ ಬೆದರಿಕೆ ಹಾಕಿದ್ದಾರೆ. ಸೊ ಹಾಗಾಗಿ they are fit to be in list of rowdy sheeters. So ಹಾಗಾಗಿ ಇವ್ರ ಮೇಲೆ ರೌಡಿ ಶೀಟರ್ ಕೂಡ ತೆಗಿಬೇಕು. ಮತ್ತೆ ಇವರು ನಿಜವಾಗ್ಲೂ ಸಾರ್ವಜನಿಕ ಜೀವನದಲ್ಲಿ ಇರ್ಲಿಕ್ಕೆ ನಾಲಾಯಕಿದ್ದಾರೆ. ಹಾಗಾಗಿ ನಾವು ನಮ್ಮ ದಲಿತ ಕರ್ನಾಟಕದ ಅಹಿಂದ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಸರ್ಕಾರದ ಮೇಲೆ ಮತ್ತು ಬಹಳ ಮುಖ್ಯವಾಗಿ ಪೊಲೀಸ್ ಇಲಾಖೆ ಮೇಲೆ ಕೂಡ, ನಿಮ್ಮ ಮೇಲೆ ಸರ್ಕಾರದ ನಿಯಂತ್ರಣ ಇರಬಹುದು, ಬಟ್ ಆದರೂ ನಿಮ್ಮ ಆತ್ಮಸಾಕ್ಷಿ ಇರ್ತದೆ ನಿಮಗೂ ಕೂಡ. ನಿಮ್ಮ ಮನೆಗಳಲ್ಲಿ ನಿಮಗೂ ಹೆಣ್ಣು ಮಕ್ಕಳಿದ್ದಾರೆ. ನಾಳೆ ಅದೇನೋ ಅಂತಾರಲ್ಲ, ಪಕ್ಕದ ಮನೆ ಬಂದ್ಮೇಲೆ ನಾಳೆ ನಿಮ್ಮ ಮನೆಗೂ ಬರಲ್ಲ ಅಂತ ಏನು ಗ್ಯಾರಂಟಿ ಇಲ್ಲ.
ಇನ್ಸ್ಪೆಕ್ಟರ್ಗಳು ಬಟ್ಟೆ ಬಿಚ್ಚಿದಾರಲ್ಲ, ಇನ್ಸ್ಪೆಕ್ಟ್ರು.
ಆಮೇಲೆ ದುರಂತ, ಒಂದು ಹೆಣ್ಣು ಮಗಳು ಸಬ್ ಇನ್ಸ್ಪೆಕ್ಟರ್ ಅನ್ಸುತ್ತೆ, ಯಾಕೆ ಇನ್ಸ್ಪೆಕ್ಟ್ರು ಒಂದು ಇನ್ಸ್ಪೆಕ್ಟರ್ನ ರೇಪ್ ಮಾಡ್ತಾನೆ ರೀ ಒಬ್ಬ ನಾಲಾಯಕ್ MP ಒಬ್ಬ. That means he's raping a police department. ನಿಮ್ಗೆ ನಾಚಿಕೆ ಆಗಬೇಕು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ. ನಿಮ್ಮ ಡಿಪಾರ್ಟ್ಮೆಂಟ್ ಹೆಣ್ಣು ಮಗಳನ್ನ ರೇಪ್ ಮಾಡಿದಾನೆ, ಅವನು ಕಾಲ ಹಿಡಿದು ನೀವು ಅರೆಸ್ಟ್ ಮಾಡ್ಬೇಕು ಅವನ್ನ. ಸೊ ಹಾಗಾಗಿ ಈ ಕೂಡಲೇ ನನಗನ್ಸುತ್ತೆ ಇವರು ಬಹಳ ಇನ್ಫ್ಲುಯೆನ್ಷಿಯಲ್ ಇದ್ದಾರೆ, ಎಲ್ಲ ಇನ್ಫ್ಲುಯೆನ್ಸ್ ಬಳಸ್ತಾರೆ. ಹಾಗಾಗಿ ಮೊದಲನೇದಾಗಿ ಇವ್ರ ಮೇಲೆ ಸೀರಿಯಸ್ ಸೆಕ್ಷನ್ಸ್ ಅನ್ನ ಹಾಕಬೇಕು, ಎರಡನೇದು ರೌಡಿ ಶೀಟರ್ ಹಾಕಬೇಕು, ಮೂರನೇದು ಇವರನ್ನ ಕರ್ನಾಟಕದಿಂದ ಗಡಿಪಾರು ಮಾಡಬೇಕು. ನಮ್ಮ ಒಕ್ಕೂಟದ ವತಿಯಿಂದ 3 ಬೇಡಿಕೆಗಳನ್ನ ಇಡ್ತಾ ಇದೀವಿ. ಇದು ಸರ್ಕಾರ ಕೂಡಲೇ ಇದನ್ನ ಗಣನೆಗೆ ತಗೋಬೇಕು. ಇಲ್ಲ ಅಂದ್ರೆ ನಾವು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಇದೇ ತರದ ಪ್ರೆಸ್ ಮೀಟ್ ಅನ್ನ ಮಾಡಿ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟವನ್ನು ರೂಪಿಸುವಂತ ಕೆಲಸ ಮಾಡ್ತೀವಿ.